ಇವತ್ತು ಬೆಳಗ್ಗೆ ನಡೆದಿರುವಂಥ ಆಕ್ಸಿಡೆಂಟ್ನಲ್ಲಿ 5 ಮೃತದೇಹಗಳು ನಮಗೆ ಬಸ್ಸಿನಿಂದ ರಿಕವರಿ ಆಗಿದೆ ಮತ್ತು ಒಂದು ಮೃತದೇಹ ಲಾರಿಯಿಂದ, ಲಾರಿ ಡ್ರೈವರ್ದು. ಒಟ್ಟು 6 ಮೃತದೇಹಗಳನ್ನು ನಾವು ಕಲೆಕ್ಟ್ ಮಾಡಿದ್ವಿ. ಈ ಬಸ್ನಲ್ಲಿ ಪ್ರಯಾಣಿಸ್ತಿರುವಂಥ ಪ್ರಯಾಣಿಕರಲ್ಲಿ ನಮಗೆ ಬಿಂದು ಮತ್ತು ಬಿಂದು ಅವರ ಮಗು ಗ್ರೇಯ, ಮಾನಸ, ನವ್ಯ ಮತ್ತು ರಶ್ಮಿ, ಇವರು 4 ಜನ ಪ್ಲಸ್ ಮಗು ಗ್ರೇಯ, ಇವರು ನಮಗೆ ಸಂಪರ್ಕಕ್ಕೆ ಸಿಕ್ಕಲಿಲ್ಲ. ಸೊ ಇವಾಗ ನಮಗೆ ಸಿಕ್ಕಿರುವಂಥ ಬಾಡಿಗಳು ಕೂಡ 4 ಅಡಲ್ಟ್ ಬಾಡಿ ಮತ್ತು ಒಂದು ಮಗುದು ಬಾಡಿ ಇದೆ. ಸೊ ಅವ್ರ ಸಂಬಂಧಿಕರ ಕಡೆಯಿಂದ ನಾವು ಅದನ್ನು ಐಡೆಂಟಿಫೈ ಮಾಡಿಸ್ತಾ ಇದ್ವಿ. ಸೊ ಒಟ್ಟಾರೆಯಾಗಿ ಬಸ್ನಲ್ಲಿ 4 ಜನ ಅಡಲ್ಟ್ಸ್ ಮತ್ತು ಒಬ್ಬ ಚೈಲ್ಡ್ ಮೃತಪಟ್ಟಿದ್ದಾರೆ. ಲಾರಿನಲ್ಲಿ ಒಂದು ಲಾರಿ ಡ್ರೈವರ್ ಮೃತಪಟ್ಟಿದ್ದಾರೆ. ಅವ್ರದ್ದು ದೇಹ ರಿಕವರಿ ಮಾಡಿದ್ವಿ.
ಎಷ್ಟು ಜನ ಪ್ರಯಾಣಿಕರಿದ್ರು?
ಬಸ್ಸಲ್ಲಿ ಬುಕ್ಕಿಂಗ್ ಆಗಿದ್ದೆಷ್ಟು, ಅದ್ರಲ್ಲಿ ಕಾಣೆ ಆಗದಷ್ಟು ಎಲ್ಲಿ ಪತ್ತೆ ಆಗಿದೆ?
ಬಸ್ನಲ್ಲಿ ಒಟ್ಟಾರೆಯಾಗಿ 32 ಜನ ಇದ್ದರು. ಅದರಲ್ಲಿ 28 ಜನ ಬುಕ್ ಮಾಡಿಕೊಂಡು ಬಸ್ ಹತ್ತಿದ್ದಾರೆ. ಮಧ್ಯದಲ್ಲಿ 2 ಜನನ್ನ ಹತ್ಸ್ಕೊಂಡಿದ್ದಾರೆ ಮತ್ತು ಒಬ್ಬ ಕಂಡಕ್ಟರ್, ಒಬ್ಬ ಡ್ರೈವರ್ ಇದ್ದಾರೆ. ಈ ಮಗುದು ಡೀಟೇಲ್ಸ್ ಬುಕ್ಕಿಂಗ್ ಡೀಟೇಲ್ಸಲ್ಲಿ ಇಲ್ಲ. ಗ್ರೇಯ ಮದರ್ ಜೊತೆ ಇದ್ದಾರೆ, ಅವ್ರದ್ದು ಡೀಟೇಲ್ಸ್ ಇಲ್ಲ. ಸೊ
ಡ್ರೈವರ್ ಮತ್ತು ಕಂಡಕ್ಟರ್ ಇಬ್ಬರು ಬದುಕುಳಿದಿದ್ದಾರೆ ಸರ್.
ಡ್ರೈವರ್, ಕಂಡಕ್ಟರ್ ಇಬ್ಬರು ಸರ್ವೈವ್ ಆಗಿದ್ದಾರೆ.
ಈಗ
ಒಬ್ರು ಬುಕ್ ಮಾಡಿದವರು ಬಸ್ ಇರಲಿಲ್ಲ ಅಂತ ಒಂದು ಮಾಹಿತಿ ಇದೆ.
ಹೌದು, ಒಬ್ಬರು ಬುಕ್ ಮಾಡಿ ಅವರು ಬಸ್ ಹತ್ತಲಿಲ್ಲ, ಅವ್ರದ್ದು ನಾವು ಕೌಂಟ್ ಮಾಡಿದ್ವಿ.
ಹ್ಞೂ. ಓಕೆ.
ಸೊ 28 ಜನ ಪ್ರಯಾಣಿಕರು, ಈ ಇಬ್ಬರು ಜನ ಮಧ್ಯದಲ್ಲಿ ಹತ್ತಿದ್ದಾರೆ. ಇಬ್ಬರು ಬಸ್ ಕಂಡಕ್ಟರ್ ಆ್ಯಂಡ್ ಡ್ರೈವರು, ಒಬ್ಬ ಮಗು is not accounted.
ಬಿಂದು ಮತ್ತು ಮಗು ಯಾವ ಊರಿಂದ ಅಂತ ಗೊತ್ತಾಯ್ತು?
ಒಂದು ಮಗು ನಾನು ತಿಳ್ಕೊಂಡು ಹೇಳ್ತೀನಿ.
ಸರ್, ಬೆಳಗ್ಗೆ ಅಂದರೆ ಅವರು ಎಲ್ಲಿ ಪತ್ತೆ ಆದರು?
3 ಜನ ಅಲ್ಲ, ಅದರಲ್ಲಿ ಒಬ್ಬ ಮುಸ್ಲಿಂ ಕಪಲ್ ಅವರು ನಮಗೆ ಪತ್ತೆ ಆಗಿರಲಿಲ್ಲ. ನಸ್ರತುನೀಸಾ ಮತ್ತು ಸೈಯದ್ ಜಮೀರ್ ಗೌಸ್ ಇವರಿಬ್ಬರು ಕೂಡ ನಮಗೆ ಪತ್ತೆ ಆಗಿರಲಿಲ್ಲ. ಅವರು ಐಡೆಂಟಿಫೈ ಆಗಿದ್ದಾರೆ.
ಎಲ್ಲಿ?
ಎಲ್ಲಿ?
ಶಿರಾ ಕಡೆ ಹೋಗಿದ್ದಾರೆ ಅಂತ ಹೇಳ್ತಾರೆ ಅವರು.
ಅವರು bengaluru ಶಿಫ್ಟ್ ಆಗಿದೆ.
ಈಗ ಎಲ್ಲಿ ಶಿಫ್ಟ್ ಆಗಿದ್ದಾರೆ ಅದು ನಾನು ಫರ್ದರ್ ಹೇಳ್ತೀನಿ. ಬಟ್ ಅವರಿಬ್ಬರು ಸೇಫ್ ಆಗಿದ್ದಾರೆ, ಅವ್ರಿಗೇನೂ ಆಗಿಲ್ಲ.
ಸರ್, ಈಗ ಇಲ್ಲಿ ಚಿತ್ರದುರ್ಗ ಶವಾಗಾರಕ್ಕೆ ತಂದಿರುವಂಥ ಮೃತದೇಹಗಳ ಪೈಕಿ ಎಲ್ಲವೂ ಕೂಡ ಗುರುತು ಪತ್ತೆ ಆಗಿದೆ.
ಬೆಳಗ್ಗೆ ಗೊತ್ತು.
DNA ಪರೀಕ್ಷೆ ಅನಿವಾರ್ಯ.
ಬಿಂದು ಮತ್ತು ಮಗುದು ಮೃತದೇಹ ಪತ್ತೆಯಾಗಿದೆ. ಬಟ್ ನವ್ಯ ಮತ್ತು ಮಾನಸ ಅವರು ಎರಡು ಮೃತದೇಹಗಳಿದೆ. ಸಂಬಂಧಿಕರು ಸ್ವಲ್ಪ ಕನ್ಫ್ಯೂಷನಲ್ಲಿದ್ದಾರೆ. ಯಾಕೆ ಅಂದರೆ ಅವರಿಬ್ಬರು ಫ್ರೆಂಡ್ಸ್ ಇದ್ದಾರೆ. ಅವರು ಒಬ್ಬರೊಬ್ಬರು ಚೈನ್ ಎಕ್ಸ್ಚೇಂಜ್ ಮಾಡ್ಕೊಳ್ಳುವಂಥ ಇದು ಮಾಡ್ತಾರಂತ ಹೇಳ್ತಾರೆ. ಸೊ ಚೈನಿಂದ ಎಕ್ಸಾಕ್ಟ್ಲಿ ಪರ್ಸನ್ನ ಐಡೆಂಟಿಫೈ ಮಾಡೋದು ಕಷ್ಟ ಅಂತ ಅವ್ರು ಹೇಳ್ತಾರೆ. ಇನ್ನೊಬ್ಬರು ರಶ್ಮಿ ಅವರ ಪೇರೆಂಟ್ಸ್ ಕೂಡ ಬಂದಿದ್ದಾರೆ. ಅವ್ರದ್ದು ಕೂಡ ಚೈನ್ ಫೋಟೋಸ್ ತೊಗೊಂಡು ಮನೆಯಲ್ಲಿ ಅವರು ವಿಚಾರಣೆ ಮಾಡ್ತಾ ಇದ್ದಾರೆ. ಅದಾದ ನಂತರ ಎಲ್ಲ ಮೃತದೇಹಗಳು ಪತ್ತೆ ಆಗುತ್ತೆ.
ಬೆಳಗ್ಗೆ 4
ಗೊತ್ತಾಗಲಿಲ್ಲ.
ಸ್ಥಳದಲ್ಲಿ ಗೊತ್ತಾಯ್ತು.
ಒಂದು ಸಣ್ಣದಾಗಿ ಇರುವುದರಿಂದ ಅದು ಬೇರೆಯವರ ಒಂದು ಬಾಡಿ ಪಾರ್ಟ್ ಅಂತ ಅಂದ್ಕೊಂಡ್ವಿ.
ಒಂದೇ ಒಂದರ
ಬಟ್ ಈಗ ನಮ್ಮ FSL doctor, surgeon ಮತ್ತು ನಮ್ಮ FSL team ಎಲ್ಲರೂ ಕೂಡ ಚೆಕ್ ಮಾಡಿ ಅದೊಂದು ಸಪ್ರೇಟ್ ಮೃತದೇಹ ಅಂತ ಐಡೆಂಟಿಫೈ ಮಾಡಿದ್ದಾರೆ. ಅದನ್ನು ನಾವು ಸಪ್ರೇಟಾಗೇ ಪ್ಯಾಕ್ ಮಾಡಿದ್ದೀವಿ. ಸೊ ಅದು ಕೂಡ ಒಂದು ಮೃತದೇಹ ಆ್ಯಡ್ ಆಗಿದೆ.
ಒಟ್ಟು.
ಒಟ್ಟಾರೆ
ಈಗ 6 ಜನ ಒಟ್ಟು, ಲಾರಿ ಡ್ರೈವರ್, ಮಗು ಮತ್ತು 4 ಜನ
ಸ್ನೇಹಿತರು.
ಹುಡುಗಿಯರು.
ಇವತ್ತೇ ಹಸ್ತಾಂತರ ಮಾಡ್ತಾರೆ.
ಇವತ್ತು ಐಡೆಂಟಿಫೈ ಮಾಡಿ DNA samples ತೆಗೆದುಬಿಟ್ಟು ಹಸ್ತಾಂತರ.